ಎಲ್ಲವ್ವ ಆಲೆ ಒಸಿ ಗೊತ್ತಾಯ್ತಾ ನಿಮ್ಮ ಅತ್ತೆ ಹುಚ್ಚಿ ಹೋಗಿ ಎಲ್ಗೆ ಹೋಗಿದ್ದಾಳು? ಎಲ್ಗೋ ಗೊತ್ತಿಲ್ಲ ಕಣಮ್ಮ, ಇರೋ ತಲೆ ಕೆಟ್ಬಿಟ್ಟು ಎತ್ತಗಾರು ಹೊಂಟೋದ್ಲು ಕಣೆ. ಅಯ್ಯೋ ದೇವ್ರೇ ಭಗವಂತ, ಅಷ್ಟ ಆಗ್ಬಿಟ್ರು ಸಾಕು, ಅವಳು ಮನೆಗೆ ಬರ್ದಾರೆ ಸಾಕು ಕಣಮ್ಮ. ಯಪ್ಪ, ಅವಳು ಕೂಟ ಯಾರು ಅಡ್ದಾಡೋರು, ಹುಚ್ಚಿದ್ ಬಂದ್ಬಿಡ್ತದೆ ಕಣ್ಣಿಕಿತ ನಿಜವಾಗ್ಲೂ. ಹೆಂಗೋ ಹೊಂಟೋಗದ ಅಂದರೆ ಏನು ಮಾಡೋದು? ಒಳ್ಳೆ ಅವಕಾಶನೇ ಮಾಡ್ಕೊಡ್ತೇವೆ. ಚಿಲ್ಕ ಬೇರೆ ಹಾಕೊಂಡು ಹೊಂಟೋಗಳ ಕಡೆಗೆ ನೋಡ ತಾಡಮ್ಮ, ಬಂದು ಯಾರು ತೆಗೆದ್ರೆ ಮೊದಲು ಓದಿ ಹಂಗಾರೆ ಇರಕ್ಕಿಲ್ವಾ? ಇಲ್ಲ ಕಣಮ್ಮ, ಈ ಹುಚ್ಚಿ ಕೂಟ ನಂಗೆ ಆಯ್ಕಿಲ್ಲ. ಸುತ್ತಮುತ್ತಲು ಮನೆಗೆ ಕಸ ಎಲ್ಲ ಹಾದಿ ಹಾದಿ ಸುಸ್ತಾಗದೆ. ನಾನು ಅಜ್ಜರ ಮನೆಗೆ ಹೋಯ್ತೀನಿ ಅಂತ ಹೋಗು, ಗುಂಡಜ್ಜಿ ಮನೆಗೆ. ಹ್ಞೂ, ಇನ್ನು ನಿಮ್ಮ ಭಾಗ್ಯಜ್ಜಿ ಇನ್ನು ಸೇರ್ಸಾಳು ನನ್ನ ಮನೆ ಒಳಕ್ಕೆ, ಇನ್ನು ಅವಳಂತೂ ಸೇರ್ಸಕ್ಕಿಲ್ಲ. ಅಲ್ಲಿಗೇನು ಓದಿ ನಾನು ಅಲ್ಲಿಗೆ ಹೋಯ್ಕಿಲ್ಲ, ನಾನು ಗುಂಡಜ್ಜಿ ಮನೆಗೆ ಹೋಯ್ತೀನಿ. ಹೋಗೋ ಅಜ್ಜಿ ಏನು ಮಕ್ ಮಂಗಳಾರತಿ ಎತ್ಕೊಂಡು ನಿನಗೆ ಒಳಗೆ ಕರ್ಕೊಂಡದ ಒಸಿಬೋದದ ಕಾಯ್ಕೊಂಡು ಕೂತಾಳು ಹೋಗವ, ಸರಿಯಾಗಿ ಇಳಿಸ್ತಾಳು ನಿನಗೆ. ಅಯ್ಯೋ ಏನಾರು ಇಳಿಸ್ಲಿ, ಇಲ್ಲಿ ಮತ್ತೆ ಕಟ ತಡೆಯಕ್ಕೈತಲ್ಲ ಕಣವ, ಒಸಿ ಎಲ್ಲ ಕಣ್ ಮಗ. ನಾಳೆಗೆ ಇನ್ನೊಂದು ಏರಿಯಾಕ್ಕೆ ಹೋಗ್ಬೇಕು ಅನ್ಕೊಂಡಳೆ, ಇವತ್ತು ನಿಮ್ಮ ಏರಿಯಾದಲ್ಲೆಲ್ಲವ ಕಸ ಹಾಯಿಸಿದ್ಲು, ಎಲ್ಲವ ಎಲ್ಲೋ ಕಸ ಹೇಳೇನೋ ಅನ್ಕೊಂಡು ಅಮ್ಮ ಬಮ್ಮ ಇಲ್ಲಿ ಗೋರ್ಕೊ ಅಲ್ಲಿ ಗೋರ್ಕೊ ಅನ್ಕೊಂಡು ಒಸಿ ಕೆಲಸ ಮಾಡಿಸ್ನಿಲ್ಲ. ಏನವ ಹಿಂಗು ಹುಚ್ಚಿಡ್ಕೊಂಡದ ಇವಳಿಗೆ, ಹುಚ್ಚು ಬಾಯಲ್ಲಿ ಮುನ್ನಾಕ. ಅಯ್ಯೋ ಅದೇನೋ ಆಗ ತಲೆಗೆ ಇಟ್ಟಿದ್ಬಿಟ್ಟು ಒಂಚೂರು ಹುಚ್ಚಂತಲ್ಲ. ಅವನ್ಗೆ ಹೆಂಗಾರ ಆಗಿ ನಿಮ್ಮ ಮಾವನ್ಗೂ ಹುಚ್ಚು, ನಿನ್ನ ಗಂಡನ್ಗೂ ತಲೆ ಕೆಟ್ಟೋಗಿದ್ದದಂತಲ್ಲ, ಲೂಜು ಅಂತಾನಲ್ಲ, ಒಂದ್ಸತ್ ಬಿದ್ದುಬಿಟ್ಟಿದೆ ಅಂತ. ಅಯ್ಯೋ ಅಮ್ಮ ಹೋಗು, ನನಗಂತೂ ಅವ್ನು ಹೇಳ್ತಾವಿಂದ ನನಗೆ ಬರೀ ಎದುರ್ಕಾಯ್ತಕ್ಕಂಥದ್ದು ಏನೋ ಎಂತ ಅನ್ಕೊಂಡು ಓಸಿ ಎದುರ್ಕಾಯ್ತಲ್ಲ ಕಣಮ್ಮ. ಅದೇನು ನಮ್ಗೆ ಆಚಾರ ಬೇಸರಿಲ್ಲ ಕತೆ ಬಿಡು, ಏನೋ ನಮ್ಮ ಮನೆ ಬರ್ಬೇಕು ಸರಿ ಇಲ್ಲ ತಗೆ ಕತೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣಮ್ಮ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗಂತೂ. ದಿಕ್ಕೆ ತೋರ್ತಾಗ ಆಗೋಗದೆ ತಗೆ. ಈಗ ಪರದಾಡೋದಲ್ಲ, ಹೋಗೋಗಿ ಅಂತ ಲೂದ್ ನನ್ನ ಮಗನ ಪ್ರೀತಿಸಿದ್ದಿ ನೋಡು, ಇನ್ನು ಯಾರು ಇತ್ತಿತ್ತಿಲ್ಲ ಪ್ರಪಂಚದ ಮೇಲೆ ಅನ್ಕೊಂಡು. ಸೀಮ್ಗಿಲ್ದ ಗಂಡು ಅನ್ಕೊಂಡು ಅವ್ನು ಬೇರೆ ಪ್ರೀತಿಸ್ಕೊಂಡು ಬೇರೆ ಆಗಿದ್ಯಾ ನೀನು, ನಿನ್ನ ಬಾಯಲ್ಲಿ ಇಟ್ಟಾಕ. ಅಯ್ಯೋ ಏನಾರು ದೇಶದಲ್ಲಿ ಯಾವ್ದಾರು ಗಂಡಿತ್ತ ಅವನ ಚಂದುಳಿಗೆ ಇವನು ಅನ್ಕೊಂಡು ಹೋಗಿ ಮೆಚ್ಕೊಳಕ್ ಹೋಗಿದೆ ನೋಡು. ಈಗ ಅನ್ಬೋಸು ಚೆನ್ನಾಗಿ ನೀನು ನನ್ನ ಮುಂದ್ಗಡ್ರಾಗ ಹೇಳೋದು ನಾನೇನು ಮಾಡ ಮೇಲೆ. ಅಯ್ಯೋ ನನ್ನ ಕರ್ಮ ಬುಡಮ್ಮ, ಇನ್ನು ಏನು ಮಾಡೋಕ್ಕಾಗದು, ಇನ್ನು ಏನು ಮಾಡೋಕ್ಕಾಗದು, ಸುಮ್ಮನೆ ಇರತ್ತಾಗೆ. ಅಯ್ಯೋ ನಿಜವಾಗ್ಲೂ ತಲೆ ಕೆಟ್ಟಿ ಕೆರಡ್ದಂಗೆ ಆಗ್ಬಿಡ್ತದೆ ಕಣಮ್ಮ. ನಾನು ಎಲ್ಲೆಲ್ಲ ಹೋಗಿ ಹಿಂಗಿಂತ ಹುಚ್ಚು ಮುಂಡೆ ಮಗನ ಪ್ರೀತಿಸಿದ್ನು ಅಂತ ನೆನ್ಸ್ಕೊಂಡ್ರೆ ನನ್ನ ಮೇಲೆ ನನಗೆ ಜಿಗುಂಸೆ ಬರ್ತದೆ. ಅಯ್ಯೋ ಹೋಗು, ನಾನು ಹಣೆ ಬರ ಸರಿ ಇಲ್ಲ ಕತೆ ಬಿಡಮ್ಮ, ಸುಮ್ಮನೆ ಎತ್ತಾಗೆ. ಸಿಕ್ಕಿಲ್ಲ ಪಾಪ, ನೀನಾರು ನಿಮ್ದಾಗಿರೋಗಿ ಹೋಗಿ ಸುಮ್ಮನೆ ಊರು ಕಸಲನ್ನ ಹಾಕೊಂಡು ಕೂತಿದ್ದಿಲ್ಲಮ್ಮ. ಹುಚ್ಚು ಬಾಯಲ್ಲಿ ಉಣ್ಣಾಕವಳು ನಾಳು ಹುಚ್ಚು ಬಿಟ್ಟು ಹೋಗಿಲ್ಲ. ಅದೇ ಹೆಂಗಾರು ತಪ್ಪಿಸ್ಕೊಂಡು ಹೆಂಗೋ ನೆಮ್ಮದಿಯಾಗಿ ಇರ್ಬೋದಾಗಿತ್ತು. ಇವನು ಒಂಚೂರು ಬುದ್ಧಿ ಕಲ್ತ್ಕೊಂಡಿದ್ರೆ ಹೆಂಗಾರು ಇದು ಮಾಡ್ಬೋದಾಗಿತ್ತು. ಇವನು ಅವ್ವ ಅಪ್ಪನ ಬಿಡಕ್ಕಿಲ್ಲ ಅಂತಾನಲ್ಲ, ಏನು ಮಾಡೋದು? ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಇರು, ಎಲ್ಲಾರು ಹೋಗುವಂತ ನನಗೆ ಬಾಯಿ ಬಂದಂಗೆ ಮಾತಾಡ್ದ ಕಣಮ್ಮ. ನಮ್ಮ ಅವ್ವ ಅಪ್ಪನ ಅಡ್ಜಸ್ಟ್ ಮಾಡ್ಕೊಂಡು ಇರೋದಿದ್ರೆ ಇರ್ಬೋದು, ಇಲ್ಲಾರು ಹೋಯ್ತಾ ಇರ್ಬೋದು ನೀನು. ಹಂಗೆ ಹಿಂಗೆ ಅನ್ಕೊಂಡು ನನ್ನ ಥರದಲ್ಲಿ ಮಾತಾಡ್ಲಿಲ್ಲ ಗೊತ್ತಾ? ನೀ ಏನು ಮಾಡನೆ ಈಗ? ಅಲ್ಲಿ ತಾನೇ ನನ್ನ ಸೇರ್ಸ್ಕೊಂಡದ ಅಜ್ಜಿ, ನಾನು ಕಂಡ್ರೆ ಹಾಕಿಲ್ಲ ಮೊದಲೇ. ಅಯ್ಯೋ ಅವ್ನು ಕೇಳಕ್ಕಿಲ್ಲ ಕತ್ ಬಿಡೋ ನಿನ್ ಗಂಡ, ನಾನು ನೋಡಿದ್ನಲ್ಲ ಕೇಳಕ್ಕಿಲ್ಲ ಮಗ. ಆಯಿತು ಹೋಗು, ಒಂದು ಕಡೆ ಮನೆ ಕತ್ತೀನಿ, ಹೆಂಗೋ ಎತ್ತಾಗ ಹೋಗಾಳೆ. ಐದು ಗಂಟೆ ಹತ್ರಾಗೆ ಏಳಿಸ್ಬಿಟ್ಟು ಅಯ್ಯೋ ಅದೇನೋ ಧ್ಯಾನ ಮಾಡು, ಎಕ್ಸಸೈಸ್ ಮಾಡು ಅನ್ಕೊಂಡು ಒಸಿ ಎಲ್ಲ ಕಣವ. ಅಯ್ಯೋ ನಿದ್ದೆ ಕೊಡ್ನಿಲ್ಲ ನನಗಂತೂ, ನಿದ್ದೆ ಕೊಡ್ನಿಲ್ಲ ಅವಳು ಬಾಯಲ್ಲಿ ಮುನ್ನಾಕ. ಬೆಳಗಾನ ಏನು ಮಾಡ್ತಿದ್ಲು? ಅಯ್ಯೋ ಕೇಳ್ದಾರ ಇರ್ಲಿ ಬಿಡಮ್ಮ, ಅವನು ಬದ್ಲಾಯ್ಕಿಲ್ಲ ಕತೆ ಬಿಡಮ್ಮ, ಸುಮ್ಮನೆ ನಾವಂಗ ಆಡ್ಬೇಕು ಕತೆ. ಅಯ್ಯೋ ಒಂದು ಬೆಳಗಾನ ನಿದ್ದೆ ಮಾಡಿಲ್ಲ ಕಣಮ್ಮ, ನಾನು ನಾಲ್ಕು ಗಂಟೆ ಹತ್ರ ಏಳಿಸಿ ಮನೆ ಕ್ಲೀನ್ ಮಾಡು ಮನೆ ಕ್ಲೀನ್ ಮಾಡು ಅನ್ಕೊಂಡು ಓಸಿ ಕೆಲಸ ಮಾಡಿಸ್ನಿಲ್ಲ. ಅಯ್ಯೋ ಇಲ್ಲಿ ಉದ್ ಮುಂಡೆ ಮಕ್ಳು ಜೊತೆ ಸೇರ್ಕೊಂಡು ಸಾಯಕಾಯ್ಕಿಲ್ಲ ಕತೆ ಹೋಗು. ಸರಿ ಆಯ್ತು ಹೋಗವ, ಒಂದ್ಗಳಿಗೆ ಮನೆ ಕತ್ತೀನಿ ಮನೆಕೋ, ನಾನು ಒಂದ್ಗಳಿಗೆ ಮನೆ ಕತ್ತೀನಿ.
ತಡ್ಕೋಬೇಕು, ತಡ್ಕೋಬೇಕು ಬಿಕ್ತಿಯಮ್ಮ, ಏನೂ ಆಗಲ್ಲ, ಸ್ವಲ್ಪ ತಡ್ಕೊಳ್ಳಿ. ಅಯ್ಯೋ ಮಗ, ನಿಖಿತಾ ನಿಖಿತಾ. ಅಯ್ಯೋ ಅದೇ ಅದೇ ಇದೇನಿದು? ಅಮ್ಮ ಇಟ್ಕೊಮ್ಮ ಸ್ವಲ್ಪ, ನಿಮ್ಮಮ್ಮನ ಸ್ವಲ್ಪ ಇಟ್ಕೋ. ಅವರು ಮೈಕೈ ನೋವು ಸೇದು ಸೆಳ್ತಾ ಅಂತ ಅಂತಿದ್ರಲ್ಲ, ಅದಕ್ಕೆ ಒಂದು ಇಂಜೆಕ್ಷನ್ ಮಾಡೋಣ ಅಂದ್ಬಿಟ್ಟು ಇಂಜೆಕ್ಷನ್ ತರ್ಲಿಕ್ಕೆ ಹೋಗಿದ್ದೆ. ನಿಮ್ಗೇನು ಗೊತ್ತಾಯ್ತು ನಿಮ್ಗೆ? ಅದೇ ಕಂಗೆ ಚುಚ್ಚಿದ್ರಿ? ಅಯ್ಯೋ, ಏನಿಲ್ಲ ಏನಿಲ್ಲಮ್ಮ. ಬಿಕ್ಕೆಮ್ಮ, ನೀವೇನು ತಲೆಗೆಡ್ಸ್ಕೋಬೇಡಿ. ಒಂದೇ ಒಂದು ಇಂಜೆಕ್ಷನ್ ಕೊಟ್ಟಿದ್ದೀನಿ. ಮೈಕೈ ನೋವು, ತಲೆನೋವು ಎಲ್ಲ ಸರಿ ಹೋಗುತ್ತೆ. ಪಾಪ ನೀವು ತುಂಬಾ ನೋವು ನೋವು ಅಂತ ಒದ್ದಾಡ್ತಿದ್ರಲ್ಲ, ಅದಕ್ಕೆ ನಾನು ಒಂದು ಇಂಜೆಕ್ಷನ್ ಮಾಡೋಣ ಅಂತ ಮಾಡಿದೆ. ಜಾಗನ ಚೆನ್ನಾಗಿ ರಬ್ ಮಾಡಬೇಕು ನೀವು. ಆ, ನೋಡಮ್ಮ ನಿಖಿತಾ, ನಿಮ್ಮ ಅಮ್ಮನಿಗೆ ರಬ್ ಮಾಡ್ಕೊಡು. ಅಲ್ಲ ಅತ್ತೆ, ನಿಮ್ಗೆ ಗೊತ್ತಾಯ್ತು, ನೀವೇನು ಡಾಕ್ಟರ್ ಓದಿದ್ದೀರಾ ನೀವು? ಆ, ಹೆಂಗದ ಹೆಂಗೆ ಇಂಜೆಕ್ಷನ್ ಮಾಡ್ಬಿಟ್ರಿ ನೀವು? ನನಗೆಲ್ಲ ಗೊತ್ತಮ್ಮ, ನನ್ನ ಫ್ರೆಂಡ್ ಡಾಕ್ಟರ್ ಇದ್ರು, ಅವಳು ನಾನು ರೂಮೇಟ್ ಆಗಿದ್ದು. ಒಂದೇ ರಾತ್ರಿಲಿ ನಾನು ಡಾಕ್ಟರ್ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ, ಯಾವ್ಯಾವ್ದು ಕಾಯಿಲೆಗೆ ಏನೇನು ಇಂಜೆಕ್ಷನ್ ಬೇಕು ಏನು ಅಂತ ಎಲ್ಲ ಗೊತ್ತು. ಆ, ಬೇಕಾದ್ರೆ ನಿನ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳಿ ನೀನು, ನನಗೆ ಗೊತ್ತಮ್ಮ, ನೀನೇನು ತಲೆಗೆಡ್ಸ್ಕೋಬೇಡ. ಇನ್ನೊಂದು ಐದು ನಿಮಿಷ ನೋಡು, ಆರಾಮಾಗ್ತಾರೆ. ಆರಾಮಾಗ್ಲಿಲ್ಲ ಅಂದ್ರೆ ಸಂಜೆಗೆ ಇನ್ನೊಂದು ಇಂಜೆಕ್ಷನ್ ಮಾಡೋಣ. ಅಯ್ಯೋ ಬಿಕ್ಕೆಮ್ಮ, ಸರಿ ಆಯ್ತು. ಇನ್ನಂತೂ ನನ್ನ ಮನೆಗಿರೋ ಗೊತ್ತಲ್ಲ, ಇಂಜೆಕ್ಷನ್ ಇಂಜೆಕ್ಷನ್ ಅಂತ ಮಾಡ್ಬಿಟ್ಟಿರಿ. ನೋಡ್ದಾ ನೋಡ್ದಾ ನಿಖಿತಾ, ನೋಡಮ್ಮ, ಎರಡೇ ನಿಮಿಷಕ್ಕೆ ರೆಡಿ ಆದ್ರು. ಇವಾಗ ಒಪ್ಕೋತೀಯಾ ಆ, ನಾನು ಒಳ್ಳೆ ಡಾಕ್ಟರ್ ಆಗ್ಬೋದು ಅಂತ? ಬಿಕ್ಕೆಮ್ಮ, ಫೈವ್ ಮಿನಿಟ್ ಅಷ್ಟೇನೆ, ಇವಾಗ ಸ್ಲೀಪ್ ಮಾಡಿ. ಆ, ಮತ್ತೆ ನಾವು ನೆ- ಪಕ್ಕದ ಏರಿಯಾದಲ್ಲಿ ಕ್ಲೀನಿಂಗ್ ಕೆಲಸ ಇದೆ, ಇವತ್ತು ಹೋಗ್ಬೇಕು. ಅಯ್ಯೋ ಅಲ್ಲ, ಅದೇ ಒಂದು ಕೇಮೆಯ ನಾನು ಬರೋಕಿಲ್ಲ ನಾನು. ಆ, ಸರಿ ಬಿಡಿ ನೀವೇ, ಅದೇ ನನಗೆ ನಾನೇ ಬರ್ ಬಂದಿದ್ದೆ ಊರಲ್ಲಿ ಕಸ ಎಲ್ಲ ನಾಯ್ತೀನಿ ಅಂತ. ಆ, ಇದೊಳೆ ಸರಿ ಐತಲ್ಲ, ನೀವು ನೀವು ಮಾತ್ರ ಮೈಕ್ ಹಿಡ್ಕೊಂಡು ಭಾಷಣ ಮಾಡ್ತಾ ನಿಂತ್ಕೊತಿದ್ರಿ, ನಾನು ಕಸ ಗೋರ್ಬೇಕಾ? ನೀವೇನು ಗೋರ್ಬಿಟ್ಟಿರ? ಅವೆಲ್ಲ ಆಯ್ಕಿಲ್ಲ. ನಾನು ಯಾವುದೇ ಕಾರಣಕ್ಕೂ ನಾನು ಒಪ್ಕೊಳಕ್ಕಿಲ್ಲ. ನಾನು ನಾನು ಆಯ್ಕಿಲ್ಲ ನನಗೆ. ಏನು ಅನ್ಕೊಬಿಟ್ಟಿದ್ಯಾ ನೀನು? ಹಾಂ, ಏನು ಅನ್ಕೊಂಡಿದ್ಯಾ? ನಾನೇನು ಬಕ್ರ ಅನ್ಕೊಂಡಿದ್ಯಾ? ನೋಡು, ನಾವು ಇರೋ ಪರಿಸರ ಶುದ್ಧವಾಗಿರ್ಬೇಕು. ಇವಾಗ ನೋಡು ನಿನ್ಗೆ ಯಾವ ಥರ ಬಂದಿದೆ. ಸುಮ್ಮನೆ ಇಂಜೆಕ್ಷನ್ ಮಾಡಿಸ್ಕೊಂಡೆ, ಆಯ್ತಾ? ಇದೇ ಥರ ನೀನು ಡೈಲಿ ಇದೇ ಸೋಂಬೇರಿ ಥರ ಬುದ್ಧಿ ಕಲ್ತ್ರೆ ನಿನಗೆ ಆರೋಗ್ಯ ಹಾಳಾಗುತ್ತೆ. ಕೆಲಸ ಮಾಡ್ಬೇಕು, ಆಕ್ಟಿವ್ ಇರಬೇಕು. ನಾವು ಎಷ್ಟು ಆಕ್ಟಿವ್ ಇರ್ತೀವೋ ಅಷ್ಟು ಒಳ್ಳೇದು. ಅದು ಬಿಟ್ಟು ತಿನ್ನೋದು ಕುತ್ಕೊಳ್ಳೋದು, ತಿನ್ನೋದು ಕುತ್ಕೊಳ್ಳೋದಾದ್ರೆ ಈ ಥರ ಬರುತ್ತೆ, ಮೈ ನೋವು, ಅದ್ ನೋವು, ಇದು ನೋವು ಅಂತ. ಇದು ಹೊಸ್ತಲ್ವಾ? ಆ, ಬರ್ತಾ ಬರ್ತಾ ಪ್ರಾಕ್ಟೀಸ್ ಆಗುತ್ತೆ ನಿಂಗೇನೆ. ನಾನೇನು ಸುಮ್ಮನೆ ನಿಂತಿದ್ನ? ನಾನು ಮಾತಾಡಿಲ್ವಾ? ಎಷ್ಟೆಲ್ಲ ನಾನು ಜನಜಾಗೃತಿ ಮೂಡಿಸ್ದೆ, ಎಲ್ಲರೂ ಎಷ್ಟು ಖುಷಿ ಪಟ್ರು ಗೊತ್ತಾ? ಅದಕ್ಕೆ ನಮ್ಮ ಏರಿಯಾಕ್ಕೂ ಬಂದು ಕ್ಲೀನ್ ಮಾಡಿ, ನಮ್ಮ ಏರಿಯಾಕ್ಕೂ ಕ್ಲೀನ್ ಮಾಡಿ ಅಂದ್ಬಿಟ್ಟು ಫೋನ್ ಮಾಡ್ತಾನೆ ಇದ್ದಾರೆ. ಪರಿಸರದ ಬಗ್ಗೆ ನಮಗೆ ಗೌರವ ಇರಬೇಕು. ಅದಿಲ್ಲ ಅಂದ್ರೆ ಸುಮ್ಮನೆ ವೇಸ್ಟ್ ನೀವು ಬದುಕಿದ್ದು. ಪ್ರಾಣಿ ಪ್ರಾಣಿಗಿಂತ ಕೀಳಾಗ್ಬಿಡ್ತೀರಾ. ಅವಾದ್ರೂ ಏನಾದರೂ ಉಪಯೋಗಕ್ಕೆ ಬರುತ್ತೆ. ಎಷ್ಟೊತ್ತಿನಲ್ಲೂ ಮಖ ಮಾಡ್ಕೊಂಡು ಕೂತ್ಕೊಳ್ಳೋದು. ನಾನು ಎಷ್ಟು ಸಲ ಹೇಳಿದ್ದೀನಿ, ಕುಂಕುಮ ಇಡಬೇಕು, ಎಷ್ಟು ನೀಟಾಗಿರ್ಬೇಕು ಅಂತ. ಏನಮ್ಮ ರೋಗ ಬಂದಿರೋದು ನಿನಗೆ? ಇವಾಗ ಇಂಜೆಕ್ಷನ್ ಮಾಡಿದ್ದೀನಿ, ಮಲ್ಕೋ. ಆ, ಪಕ್ಕದ ಏರಿಯಾಕ್ಕೆ ಹೋಗ್ಬೇಕು. ನೋಡಿ, ನಾನು ಹೇಳಕ್ಕಿಲ್ಲ ನಾನು ನಾನು ಬಿಟ್ಬಿಡಿ ನನ್ನ, ನಾನು ಹೋಯ್ತೀನಿ ನನ್ನ ನನ್ನ ಮನೆಗೆ. ನಾನು ಎಲ್ಲಿಗೂ ಕಳ್ಸ್ಕೊಡಲ್ಲ ನಾನು. ಏನಕ್ಕೆ ಕಳ್ಸ್ಕೊಡ್ಲಿ ನಾನು? ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗೋದು ನೀನು. ಇನ್ನು ಹತ್ತು ದಿನ ಹಿಡ್ದಂಗೆ ಕೆಲಸ ಇದೆ. ಕೆಲಸನೂ ಮಾಡಕ್ಕಿಲ್ಲ ನನ್ ನನಗೆ ನನ್ಗೆ ಆಯ್ಕಿಲ್ಲ ನನಗೆ. ಏನ್ ನಿನ್ಗೆ ಆಗ್ತಾ ಇಲ್ಲ? ಹುಷಾರಿಲ್ವಾ? ಮತ್ತೊಂದು ಇಂಜೆಕ್ಷನ್ ಬೇಕಾ? ಹಂಗಲ್ಲ, ಹುಷಾರಾಗಿ ಉನಿ. ಹಂಗಲ್ಲ, ಅದ್ಯಾವ ಹಣೆ ಬರೋ ಅಂದರು ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕೋತೀನಿ. ನೋಡಮ್ಮ, ನನ್ನ ಹತ್ರ ಓರಾಗ ಆಡ್ಬೇಡ ನೀನು. ನನಗೆ ಸ್ವಚ್ಛತೆ ಮುಖ್ಯ. ನೀನು ಸ್ವಚ್ಛತೆ ಬೈಲ್ ಮುನ್ನಾಕ ಹೋಗು. ಏನಮ್ಮ ನಿಖಿತಾ, ಏನ್ ಈ ಥರ ಗೌರವ ಇಲ್ದಾನೆ ಮಾತಾಡ್ತಾಳೆ ನಿಮ್ಮಮ್ಮ? ಅತ್ತೆ, ನಾನು ಹೇಳ್ತೀನಿ, ನೀವು ಹೋಗಿ, ಆ, ಹೋಗಿ ನೀವು. ನೋಡಿ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಸರಿ, ಇಲ್ಲ ಅಂದ್ರೆ ನಾನೆಂತ ಕೆಟ್ಟೋಳು ಅಂತ ತೋರಿಸ್ಬೇಕಾಗುತ್ತೆ. ನಿಮ್ಮಮ್ಮನಿಗೆ ಸರಿಯಾಗಿ ಬುದ್ಧಿ ಹೇಳು ನೀನು, ಸರಿನಾ? ಫೈವ್ ಮಿನಿಟ್ ರೆಸ್ಟ್ ಮಾಡಿ ಮತ್ತೆ ಬರಬೇಕು, ಕೆಲಸ ಇದೆ. ಅಯ್ಯೋ, ಕೈ ಸೇದೋಗ.
ಎಷ್ಟು ಗಾತ್ರ ಚುಚ್ಬಿಟ್ಲ ಅವಳ ಕೈ ಸೇದಿ. ಹ್ಮ್, ಸಣ್ಣ ಹೇಳ. ಅಯ್ಯೋ ಅಮ್ಮ, ಇವ್ಳು ಸಾಯಿಸ್ಬಿಡ್ತಾಳೆ ಕಂದ್ಬಿಡಮ್ಮ, ನೀನ ಸಾಯಿಸ್ಬಿಡ್ತಾಳೆ ನಿನ್ನ ಕತೆ. ಆಯ್ತಾ, ಏನವ ಮಾಡನಿ ನಾನು? ಏನು ಮಾಡನಿ ಹೇಳು? ಏನು ಮಾಡಬೇಕು ಅಂತಾನೆ ದಿಕ್ಕೇ ತೋರ್ತಾಗ ಆಗೋದೆ ಕಣ್ ನಿಖಿತ. ನನಗಂತುವೇ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನಿಖಿತಾ. ಹ್ಞೂ, ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲ್ಗಾರ ಬೀಳ್ತೀನಿ. ನನ್ನ ಇಲ್ಲಿಂದ ಹೋಗೋಕ್ಕೆ, ತಪ್ಪಿಸ್ಕೊಂಡು ಹೋಗೋಕ್ಕೆ ಏನಾರ ಒಂದು ನನಗೆ ಒಂದು ಅವಕಾಶ ಮಾಡ್ಕೊಡವ ನೀನು. ಅಮ್ಮ, ಅವಳು ಸ್ನಾನಪಾನಕ್ಕೆ ಹೋದಾಗ ಮೊದಲು ಕದ್ದು ಹೊಂಟೋಗು, ಇಲ್ಲಾಂದ್ರೆ ಯಾವ ಗಾಚಾರ ಅಂದರು. ನೀನು ಹೆಂಗು ಅನ್ವ ಸತಿ ಮಗಳೇ, ಇವ್ರ ಕುಟೆ ನೆನ್ಸ್ಕೊಂಡ್ರೆ ಕಳ್ಳ ಬಕ್ಕಳಂಗಾಯ್ತದಲ್ಲವ ನನಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣ್ಣಿಕಿತ. ಹೆಂಗೆ ಇವ್ರ ಕುಟೆ ಎಲ್ಲ ಹೊಡ್ದಾಡ್ಕೊಂಡಿದ್ದೀಯ ನೀನು? ಏನು ಮಾಡಂಗಿತ್ತದಮ್ಮ? ನನ್ನ ಹಣೆ ಬರ ಹಣೆ ಬರ ಕೊನೆಯರು ನನಗೆ ಇನ್ನೇನು ಮಾಡಂಗಿದ್ದದು? ಅನ್ಬೋಸ್ನೆ ಬೇಕು ತಾನೆ. ಅಯ್ಯೋ ಕಾಣೆ ಕಣವ, ಕಾಣೆದು ಏನು ಕತೆ ಏನು ಅಂತ ಒಂಚೂರು ಅರ್ಥ ಐತೆ ಇಲ್ಲ. ಮೊದ್ಲಿನಿಂದ ಹೆಂಗಾರ ಮಾಡಿ ತಪ್ಪಿಸ್ಕೊಂಡು ಹೋಗ್ಬೇಕು. ಸರಿ ಅಮ್ಮ, ಅದು ಯಾವ ಇಂಜೆಕ್ಷನ್ ಮಾಡೋದ್ಲು ಅದು ಬೇರೆ ಒಂದು ಗೊತ್ತೈತಿಲ್ಲ. ಅಮ್ಮ, ಒಂದ್ಗಳು ಮನಿಕೋ ನೀನು, ರೆಸ್ಟ್ ಮಾಡಮ್ಮ. ತಿರ್ಗಾ ಹೋಗ್ಬೇಕಂತೆಲ್ಲ ಕಸಾಯಕ್ಕೆ. ಅವ್ವ, ನನ್ಗಂತೂ ಆಯ್ಕೆಲ್ಲ ಕಣಿಕಿತ. ನಿಂದ ಅಮ್ಮ, ನಿನ್ನ ಕಾಲು ಕಟ್ಕೊತೀನಿ ಕಣ, ನಿನ್ನ ಕೈ ಮುಗಿತು. ನಾನು ಹೆಂಗಾರು ಮಾಡಕ್ಕೆ ಮಾಡಿ ನನ್ನ ಊರ್ಗೆ ಹೋಗಕ್ಕೆ ಅವಕಾಶ ಮಾಡಿಕೊಟ್ಬಿಡು. ಇನ್ನು ಯಾವತ್ತೂ ನನ್ನ ಸಹಾಯ ಗಂಟ್ಲು ಇದ್ದಾಗ ತಲೆ ಹಾಕು ಮನೆ ಕಳಕಿಲ್ಲ. ನನ್ನ ಅಷ್ಟು ಸಾಕು ಮಾಡ್ಬಿಟ್ಟವಳೆ ಇವಳು. ಇವಳು ಬಾಯಲ್ಲಿ ಮುಣ್ಣಾಕ, ಇವಳು ತಿಥಿ ಮಾಡ. ಈ ಮುಂಡೆಯಿಂದ ನನ್ಗೆ ಆಯ್ಕಿಲ್ಲ. ಹೆಂಗಾರು ಮಾಡಿ ಇವಳ ಕಡೆಯಿಂದ ಬಿಡುಗಡೆ ಮಾಡ್ಕೊಟ್ಬಿಡವ ನಿಂದ ಅಮ್ಮಯ್ಯ. ನೋಡ ಸುಮ್ಕಿರಮ್ಮ, ಏನು ಸ್ನಾನಪಾನಕ್ಕೆ ಹೋದಾಗ ಮೊದ್ಲಿನ ತಪ್ಪಿಸ್ಕೊಂಡು ಹೊಂಟೋಗು, ನೀನು ಯಾವತ್ತೂ ಬರಬೇಡ ಪಾಪ. ನಾನು ಮಾಡಿದ ಕರ್ಮಕ್ಕೆ ನಾನು ಅನ್ಭವಿಸ್ತೀವಿ, ನಿನಗೆ ನಾನೇ ಬರ ಬಂದಿರೋದು. ಅಯ್ಯೋ ಕಾಣೆ ಕಣ್ಮಗ, ನನಗೆ ಈ ಥರ ಪರಿಸ್ಥಿತಿ ಬರ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.